ವಿಚಾರದಲ್ಲಿ ಆ, ಬೆದರಿಕೆ ಹಾಕ್ತಾ ಇದ್ದಾರೆ. ಮೂರ್ನಾಲ್ಕು ಜನ ಯೂನಿಫಾರ್ಮ್ ಅಲ್ಲಿ ಬಂದು ಸಂತ್ರಸ್ತರು ಬೆದರಿಕೆ ಹಾಕಿರೋ ಅಂತೇಳಿ ಆ, ಮಹಿಳಾ ಆಯೋಗಕ್ಕೆ ದೂರು ಕೊಡ್ಲಿಕ್ಕೆ ಮುಂದಾಗಿದೆ ಸರ್. ಅಂದ್ರೆ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಈ ತರ ಆಗ್ತಾ ಇದೆ ಸರ್. ಯಾರ್ದು ಬೆದರಿಕೆ ಹಾಕ್ತಿರುವಂತ?
ಗೊತ್ತಿಲ್ಲ ಅದು ಯಾರು ಬೆದರಿಕೆ ಆಗ್ತಾ ಇದ್ದಾರೆ. ಅವ್ರ ಕ ರಾಷ್ಟ್ರೀಯ ಮಹಿಳಾ ಆಯೋಗ S I T ಅವರಿಗೆ ಮಾತಾಡಲಿ, ಅವರಿಗೆ ಏನು ಬೆದರಿಕೆ ಬಂದಿದೆ ಅವರಿಗೆ ತಿಳಿಸ್ಲಿ, ಆಮೇಲೆ ಅವ್ರು ಏನು ಕ್ರಮ ತಗೋಬೇಕೋ ತಗೊಳ್ತಾರೆ.
ಸರ್, ಒಕ್ಕಿ ಒಕ್ಕಲಿಗರ ನಾಯಕರನ್ನ ಆ, ಇಟ್ಕೊಂಡು ಈ ರೀತಿಯಾಗಿ ಒಂದು ಒಂದು ಬೇರೆ ರೀತಿಯಾಗಿ ಬಿಂಬಿಸ್ತಾ ಇದ್ದಾರೆ ಅಂತೇಳಿ ಕುಮಾರಸ್ವಾಮಿ ಹೇಳ್ತಿದ್ದಾರೆ.
ಇಲ್ಲ ರೀ, ಅದೆಲ್ಲ ನಾನು ಉತ್ತರ ಕೊಡೋಕೆ ಹೋಗೋದಿಲ್ಲ ಅದಕ್ಕೆಲ್ಲ.
ಆ, ಸರ್, ಈಗ ದೇವರಾಜೇಗೌಡ ವಿರುದ್ಧ ಹೊಳೆ ನರಸೀಪುರದಲ್ಲಿ ಒಂದು ಎಫ್ I R ಆಗಿತ್ತು, ಅದೇನಾದ್ರು ತನಿಖೆ ಆಗ್ತಿದೆ? ಸ್ಟೇಟಸ್ ಹೆಂಗಿದೆ ಸರ್ ಅಂತ?
ಎಲ್ಲ ಮಾಡ್ತಾರೆ ಇವರೇ, ಅದೆಲ್ಲವನ್ನು ನಾನು ಹೇಳಕ್ಕೆ ಬರುತ್ತಾ? ಎಸ್ I T ಏನು ಮಾಡ್ತಾ ಇದ್ದಾರೆ ಅಂತೇಳಿ ನಮಗೆ ಹೇಳೋದಿಲ್ಲ ಅವರು. ಅವ್ರಿಗೇನು ಕಾನೂನು ಪ್ರಕಾರ ಅವ್ರಿಗೇನು ನಾವು ಮ್ಯಾಂಡೇಟ್ ಕೊಟ್ಟಿದ್ದೀವಿ ಆ ಪ್ರಕಾರ ಮಾಡ್ತಾರೆ.
ಒಂದಿಷ್ಟು ವೀಡ್
ಅದನ್ನೆಲ್ಲ ನಾವು ಪ್ರತಿ ದಿವಸನೂ ಕೂಡ ಅದನ್ನು ಹೇಳಕ್ಕೆ ಬರೋದಿಲ್ಲ. ಏನೆಲ್ಲ ಕಂಪ್ಲೇಂಟ್ಸ್ ಬರುತ್ತೆ, ಏನು ಅವರಿಗೆ ಪ್ರೊಸೀಜರಲ್ಲಿ ಏನು ಮಾಡಬೇಕು ಅದನ್ನೆಲ್ಲ ಎಸ್ I T ಮಾಡ್ತಾರೆ.
ಹ್ಮ್ ಹಾಂ
ಅದನ್ನು ಪ್ರತಿ ದಿವಸನೂ ಕೂಡ ಸ್ಟೆಪ್ ಬೈ ಸ್ಟೆಪ್ಪು ಹೇಳೋಕ್ಕಾಗೋದಿಲ್ಲ.
ಸರ್, ವಿಡಿಯೋ ಎಲ್ಲ ವೈರಲ್ ಆಗ್ತಾ ಇದೆ ದೇವರಾಜೇಗೌಡ ವಿರುದ್ಧ, ಯಾಕಂದ್ರೆ ಅವರು
ಅದೆಲ್ಲ ಕ್ರಮ ತೊಳ್ತಾರೆ. ಸಿ, ಅವರು ಗಮನಿಸ್ತಾರೆ.
ಹ್ಮ್
ವಿಡಿಯೋ ವೈರಲ್ ಆಗಿರ್ಬೋದು, ಸ್ಟೇಟ್ಮೆಂಟ್ಗಳು ಬರೋದಿರ್ಬೋದು, ಕಂಪ್ಲೇಂಟ್ಸ್ಗಳು ಬರೋದಿರ್ಬೋದು, ಅದೇನೇ ಬಂದರೂ ಅವರಿಗೆ ಎಸ್ I ಟಿನವರು ಅದನ್ನು ನೋಡ್ಕೊಳ್ತಾರೆ. ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆದಿದ್ದರೆ ಬೇರೆ ವಿಚಾರ, ಆದರೆ ಈ ಕೇಸಿಗೆ ಸಂ ಅಲ್ಲಲ್ಲ, ಇದು ಎಲ್ಲ ಒಟ್ಟಾರೆ ಇದಕ್ಕೆ ಇದಕ್ಕೆ ಬರುತ್ತಲ್ವಾ, ಈ ಹಗರಣಕ್ಕೆ ಬರುತ್ತೆ.
ಹ್ಮ್ ಆ, ದೇವರಾಜೇಗೌಡರು ಬೇರೆ ಕೇಸ್ ಸರ್ ಅದು, ದೇವರಾಜೇಗೌಡ ವಿರುದ್ಧ. ಹ್ಮ್ ಹ್ಮ್ ಹ್ಮ್.
ಅದರಿಂದ ಅವರೇ ಅದನ್ನು ಎಸ್ I ಟಿನವರೇ ಗಮನಿಸ್ತಾರೆ.